ಕೆಲವೇ ಕ್ಷಣಗಳಲ್ಲಿ ಕೊಲೆ ಆರೋಪಿ ದರ್ಶನ್ ಸರೆಂಡರ್ ಆಗ್ತಾರೆ ಅನ್ನುವಂತ ಮಾಹಿತಿ. ದರ್ಶನ್ನ ಬೆಂಗಳೂರಿಗೆ ಕರೆತರ್ತಾ ಇದ್ದಾರೆ ಧನ್ವೀರ್. ತಮಿಳುನಾಡಿನಲ್ಲಿ ದರ್ಶನ್ ಕಾರಿನ EXCLUSIVE ದೃಶ್ಯ ಈಗ ಲಭ್ಯ ಆಗಿದೆ. ಸುವರ್ಣಾವತಿ ಡ್ಯಾಂನ ಟೋಲ್ ಬಳಿ ದರ್ಶನ್ ಕಾರು ಪಾಸಾಗ್ತಾ ಇರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕೊಲೆ ಆರೋಪಿ ದರ್ಶನ್ ಅವರೇ ಬರ್ತಾ ಇದ್ದಾರೆ, ಆಗಮಿಸ್ತಾ ಇದ್ದಾರೆ. 4:30 ಒಳಗ್ ಬರಬೇಕು ಅನ್ನುವಂಥದ್ದಿದೆ. ಆ ನಿಟ್ಟಿನಲ್ಲಿ ಆಗಮಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಅಲ್ಲಿ ನೋಡಿ ಗಮನಿಸ್ತಾ ಇದೀವಲ್ಲ. ರೆಡ್ ಕಲರ್ ಕೆಂಪು ಬಣ್ಣದ ಕಾರು ಅದ್ರಲ್ಲಿ ಆಗಮಿಸ್ತಾ ಇದ್ದಾರೆ. ಜೀಪ್ ಅದರಲ್ಲಿ ದರ್ಶನ್ ಇದ್ದಾರೆ ಅನ್ನುವಂತ ಮಾಹಿತಿ. ಅದ್ರಲ್ಲಿ ಧನ್ವೀರ್ ಕೂಡ ಇದ್ದಾರೆ. ಧನ್ವೀರ್ ದರ್ಶನ್ ರನ್ನ ಕರೆತರ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇರೋದು. ಒಂದು ಕಡೆ ಮತ್ತೊಂದು ಕಡೆಯಲ್ಲ ಆ ವಿಜುವಲ್ಸ್ ಕೂಡ ಗಮನಿಸ್ತಾ ಇದ್ವಿ. EXCLUSIVE visuals. ತಮಿಳುನಾಡಿನಲ್ಲಿ ದರ್ಶನ್ ಕಾರಿನ EXCLUSIVE ದೃಶ್ಯ ಇದು. ಸುವರ್ಣಾವತಿ ಡ್ಯಾಂನ ಟೋಲ್ ಏನಿದೆ, ಆ ಟೋಲ್ ಬಳಿಯಲ್ಲಿ ದರ್ಶನ್ ಕಾರ್ ಪಾಸ್ ಆಗಿದೆ. ಅಂದ್ರೆ ಸುಮಾರು ಇನ್ನು 1-1.5 ಗಂಟೆಯಲ್ಲಿ ರೀಚ್ ಆಗಬಹುದು ಅನ್ನುವಂತ ಅಂದಾಜನ್ನ ಈಗ ಮಾಡಿಕೊಳ್ಳಲಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಕೊಲೆ ಆರೋಪಿ ದರ್ಶನ್ ಸರೆಂಡರ್ ಆಗ್ತಾರೆ ಅನ್ನುವಂತ ಮಾಹಿತಿ. ದರ್ಶನ್ನ ಬೆಂಗಳೂರಿಗೆ ಕರೆತರ್ತಾ ಇದ್ದಾರೆ ಧನ್ವೀರ್. ತಮಿಳುನಾಡಿನಲ್ಲಿ ದರ್ಶನ್ ಕಾರಿನ EXCLUSIVE ದೃಶ್ಯ ಈಗ ಲಭ್ಯ ಆಗಿದೆ. ಸುವರ್ಣಾವತಿ ಡ್ಯಾಂನ ಟೋಲ್ ಬಳಿ ದರ್ಶನ್ ಕಾರು ಪಾಸಾಗ್ತಾ ಇರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕೊಲೆ ಆರೋಪಿ ದರ್ಶನ್ ಅವರೇ ಬರ್ತಾ ಇದ್ದಾರೆ, ಆಗಮಿಸ್ತಾ ಇದ್ದಾರೆ. 4:30 ಒಳಗ್ ಬರಬೇಕು ಅನ್ನುವಂಥದ್ದಿದೆ. ಆ ನಿಟ್ಟಿನಲ್ಲಿ ಆಗಮಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಅಲ್ಲಿ ನೋಡಿ ಗಮನಿಸ್ತಾ ಇದೀವಲ್ಲ. ರೆಡ್ ಕಲರ್ ಕೆಂಪು ಬಣ್ಣದ ಕಾರು ಅದ್ರಲ್ಲಿ ಆಗಮಿಸ್ತಾ ಇದ್ದಾರೆ. ಜೀಪ್ ಅದರಲ್ಲಿ ದರ್ಶನ್ ಇದ್ದಾರೆ ಅನ್ನುವಂತ ಮಾಹಿತಿ. ಅದ್ರಲ್ಲಿ ಧನ್ವೀರ್ ಕೂಡ ಇದ್ದಾರೆ. ಧನ್ವೀರ್ ದರ್ಶನ್ ರನ್ನ ಕರೆತರ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇರೋದು. ಒಂದು ಕಡೆ ಮತ್ತೊಂದು ಕಡೆಯಲ್ಲ ಆ ವಿಜುವಲ್ಸ್ ಕೂಡ ಗಮನಿಸ್ತಾ ಇದ್ವಿ. EXCLUSIVE visuals. ತಮಿಳುನಾಡಿನಲ್ಲಿ ದರ್ಶನ್ ಕಾರಿನ EXCLUSIVE ದೃಶ್ಯ ಇದು. ಸುವರ್ಣಾವತಿ ಡ್ಯಾಂನ ಟೋಲ್ ಏನಿದೆ, ಆ ಟೋಲ್ ಬಳಿಯಲ್ಲಿ ದರ್ಶನ್ ಕಾರ್ ಪಾಸ್ ಆಗಿದೆ. ಅಂದ್ರೆ ಸುಮಾರು ಇನ್ನು 1-1.5 ಗಂಟೆಯಲ್ಲಿ ರೀಚ್ ಆಗಬಹುದು ಅನ್ನುವಂತ ಅಂದಾಜನ್ನ ಈಗ ಮಾಡಿಕೊಳ್ಳಲಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಕೊಲೆ ಆರೋಪಿ ದರ್ಶನ್ ಸರೆಂಡರ್ ಆಗ್ತಾರೆ ಅನ್ನುವಂತ ಮಾಹಿತಿ. ದರ್ಶನ್ನ ಬೆಂಗಳೂರಿಗೆ ಕರೆತರ್ತಾ ಇದ್ದಾರೆ ಧನ್ವೀರ್. ತಮಿಳುನಾಡಿನಲ್ಲಿ ದರ್ಶನ್ ಕಾರಿನ EXCLUSIVE ದೃಶ್ಯ ಈಗ ಲಭ್ಯ ಆಗಿದೆ. ಸುವರ್ಣಾವತಿ ಡ್ಯಾಂನ ಟೋಲ್ ಬಳಿ ದರ್ಶನ್ ಕಾರು ಪಾಸಾಗ್ತಾ ಇರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಕೊಲೆ ಆರೋಪಿ ದರ್ಶನ್ ಅವರೇ ಬರ್ತಾ ಇದ್ದಾರೆ, ಆಗಮಿಸ್ತಾ ಇದ್ದಾರೆ. 4:30 ಒಳಗ್ ಬರಬೇಕು ಅನ್ನುವಂಥದ್ದಿದೆ. ಆ ನಿಟ್ಟಿನಲ್ಲಿ ಆಗಮಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಅಲ್ಲಿ ನೋಡಿ ಗಮನಿಸ್ತಾ ಇದೀವಲ್ಲ. ರೆಡ್ ಕಲರ್ ಕೆಂಪು ಬಣ್ಣದ ಕಾರು, ಅದ್ರಲ್ಲಿ ಆಗಮಿಸ್ತಾ ಇದ್ದಾರೆ. ಜೀಪ್, ಅದರಲ್ಲಿ ದರ್ಶನ್ ಇದ್ದಾರೆ ಅನ್ನುವಂತ ಮಾಹಿತಿ. ಅದ್ರಲ್ಲಿ ಧನ್ವೀರ್ ಕೂಡ ಇದ್ದಾರೆ. ಧನ್ವೀರ್ ದರ್ಶನ್ ರನ್ನ ಕರೆತರ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇರೋದು. ಒಂದು ಕಡೆ, ಮತ್ತೊಂದು ಕಡೆಯಲ್ಲ ಆ ವಿಜುವಲ್ಸ್ ಕೂಡ ಗಮನಿಸ್ತಾ ಇದ್ವಿ. EXCLUSIVE visuals. ತಮಿಳುನಾಡಿನಲ್ಲಿ ದರ್ಶನ್ ಕಾರಿನ EXCLUSIVE ದೃಶ್ಯ ಇದು. ಸುವರ್ಣಾವತಿ ಡ್ಯಾಂನ ಟೋಲ್ ಏನಿದೆ, ಆ ಟೋಲ್ ಬಳಿಯಲ್ಲಿ ದರ್ಶನ್ ಕಾರ್ ಪಾಸ್ ಆಗಿದೆ. ಅಂದ್ರೆ ಸುಮಾರು 1-1.5 ಗಂಟೆಯಲ್ಲಿ ರೀಚ್ ಆಗಬಹುದು ಅನ್ನುವಂತ ಅಂದಾಜನ್ನ ಈಗ ಮಾಡಿಕೊಳ್ಳಲಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಕೊಲೆ ಆರೋಪಿ ದರ್ಶನ್ ಸರೆಂಡರ್ ಆಗ್ತಾರೆ ಅನ್ನುವಂತ ಮಾಹಿತಿ. ದರ್ಶನ್ನ ಬೆಂಗಳೂರಿಗೆ ಕರೆತರ್ತಾ ಇದ್ದಾರೆ ಧನ್ವೀರ್. ತಮಿಳುನಾಡಿನಲ್ಲಿ ದರ್ಶನ್ ಕಾರಿನ EXCLUSIVE ದೃಶ್ಯ ಈಗ ಲಭ್ಯ ಆಗಿದೆ. ಸುವರ್ಣಾವತಿ ಡ್ಯಾಂನ ಟೋಲ್ ಬಳಿ ದರ್ಶನ್ ಕಾರು ಪಾಸಾಗ್ತಾ ಇರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕೊಲೆ ಆರೋಪಿ ದರ್ಶನ್ ಅವರೇ ಬರ್ತಾ ಇದ್ದಾರೆ, ಆಗಮಿಸ್ತಾ ಇದ್ದಾರೆ. 4:30 ಒಳಗ್ ಬರಬೇಕು ಅನ್ನುವಂಥದ್ದಿದೆ. ಆ ನಿಟ್ಟಿನಲ್ಲಿ ಆಗಮಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಅಲ್ಲಿ ನೋಡಿ ಗಮನಿಸ್ತಾ ಇದೀವಲ್ಲ. ರೆಡ್ ಕಲರ್ ಕೆಂಪು ಬಣ್ಣದ ಕಾರು, ಅದ್ರಲ್ಲಿ ಆಗಮಿಸ್ತಾ ಇದ್ದಾರೆ. ಜೀಪ್, ಅದರಲ್ಲಿ ದರ್ಶನ್ ಇದ್ದಾರೆ ಅನ್ನುವಂತ ಮಾಹಿತಿ. ಅದ್ರಲ್ಲಿ ಧನ್ವೀರ್ ಕೂಡ ಇದ್ದಾರೆ. ಧನ್ವೀರ್ ದರ್ಶನ್ ರನ್ನ ಕರೆತರ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇರೋದು. ಒಂದು ಕಡೆ, ಮತ್ತೊಂದು ಕಡೆಯಲ್ಲ ಆ ವಿಜುವಲ್ಸ್ ಕೂಡ ಗಮನಿಸ್ತಾ ಇದ್ವಿ. EXCLUSIVE visuals. ತಮಿಳುನಾಡಿನಲ್ಲಿ ದರ್ಶನ್ ಕಾರಿನ EXCLUSIVE ದೃಶ್ಯ ಇದು. ಸುವರ್ಣಾವತಿ ಡ್ಯಾಂನ ಟೋಲ್ ಏನಿದೆ, ಆ ಟೋಲ್ ಬಳಿಯಲ್ಲಿ ದರ್ಶನ್ ಕಾರ್ ಪಾಸ್ ಆಗಿದೆ. ಅಂದ್ರೆ ಸುಮಾರು 1-1.5 ಗಂಟೆಯಲ್ಲಿ ರೀಚ್ ಆಗಬಹುದು ಅನ್ನುವಂತ ಅಂದಾಜನ್ನ ಈಗ ಮಾಡಿಕೊಳ್ಳಲಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಕೊಲೆ ಆರೋಪಿ ದರ್ಶನ್ ಸರೆಂಡರ್ ಆಗ್ತಾರೆ ಅನ್ನುವಂತ ಮಾಹಿತಿ. ದರ್ಶನ್ನ ಬೆಂಗಳೂರಿಗೆ ಕರೆತರ್ತಾ ಇದ್ದಾರೆ ಧನ್ವೀರ್. ತಮಿಳುನಾಡಿನಲ್ಲಿ ದರ್ಶನ್ ಕಾರಿನ EXCLUSIVE ದೃಶ್ಯ ಈಗ ಲಭ್ಯ ಆಗಿದೆ. ಸುವರ್ಣಾವತಿ ಡ್ಯಾಂನ ಟೋಲ್ ಬಳಿ ದರ್ಶನ್ ಕಾರು ಪಾಸಾಗ್ತಾ ಇರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕೊಲೆ ಆರೋಪಿ ದರ್ಶನ್ ಅವರೇ ಬರ್ತಾ ಇದ್ದಾರೆ, ಆಗಮಿಸ್ತಾ ಇದ್ದಾರೆ. 4:30 ಒಳಗ್ ಬರಬೇಕು ಅನ್ನುವಂಥದ್ದಿದೆ. ಆ ನಿಟ್ಟಿನಲ್ಲಿ ಆಗಮಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಅಲ್ಲಿ ನೋಡಿ ಗಮನಿಸ್ತಾ ಇದೀವಲ್ಲ. ರೆಡ್ ಕಲರ್ ಕೆಂಪು ಬಣ್ಣದ ಕಾರು, ಅದ್ರಲ್ಲಿ ಆಗಮಿಸ್ತಾ ಇದ್ದಾರೆ. ಜೀಪ್, ಅದರಲ್ಲಿ ದರ್ಶನ್ ಇದ್ದಾರೆ ಅನ್ನುವಂತ ಮಾಹಿತಿ. ಅದರಲ್ಲಿ ಧನ್ವೀರ್ ಕೂಡ ಇದ್ದಾರೆ. ಧನ್ವೀರ್ ದರ್ಶನ್ ರನ್ನ ಕರೆತರ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇರೋದು ಒಂದು ಕಡೆ. ಮತ್ತೊಂದು ಕಡೆಯಲ್ಲ ಆ ವಿಜುವಲ್ಸ್ ಕೂಡ ಗಮನಿಸ್ತಾ ಇದ್ವಿ, EXCLUSIVE ವಿಜುವಲ್ಸ್. ತಮಿಳುನಾಡಿನಲ್ಲಿ ದರ್ಶನ್ ಕಾರಿನ EXCLUSIVE ದೃಶ್ಯ ಇದು. ಸುವರ್ಣಾವತಿ ಡ್ಯಾಂನ ಟೋಲ್ ಏನಿದೆ, ಆ ಟೋಲ್ ಬಳಿಯಲ್ಲಿ ದರ್ಶನ್ ಕಾರ್ ಪಾಸ್ ಆಗಿದೆ. ಅಂದ್ರೆ ಸುಮಾರು 1-1.5 ಗಂಟೆಯಲ್ಲಿ ರೀಚ್ ಆಗಬಹುದು ಅನ್ನುವಂತ ಅಂದಾಜನ್ನ ಈಗ ಮಾಡಿಕೊಳ್ಳಲಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಕೊಲೆ ಆರೋಪಿ ದರ್ಶನ್ ಸರೆಂಡರ್ ಆಗ್ತಾರೆ ಅನ್ನುವಂತ ಮಾಹಿತಿ. ದರ್ಶನ್ನ ಬೆಂಗಳೂರಿಗೆ ಕರೆತರ್ತಾ ಇದ್ದಾರೆ ಧನ್ವೀರ್. ತಮಿಳುನಾಡಿನಲ್ಲಿ ದರ್ಶನ್ ಕಾರಿನ EXCLUSIVE ದೃಶ್ಯ ಈಗ ಲಭ್ಯ ಆಗಿದೆ. ಸುವರ್ಣಾವತಿ ಡ್ಯಾಂನ ಟೋಲ್ ಬಳಿ ದರ್ಶನ್ ಕಾರು ಪಾಸಾಗ್ತಾ ಇರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕೊಲೆ ಆರೋಪಿ ದರ್ಶನ್ ಅವರೇ ಬರ್ತಾ ಇದ್ದಾರೆ, ಆಗಮಿಸ್ತಾ ಇದ್ದಾರೆ. 4:30 ಒಳಗ್ ಬರಬೇಕು ಅನ್ನುವಂಥದ್ದಿದೆ, ಆ ನಿಟ್ಟಿನಲ್ಲಿ ಆಗಮಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಅಲ್ಲಿ ನೋಡಿ ಗಮನಿಸ್ತಾ ಇದೀವಲ್ಲ. ರೆಡ್ ಕಲರ್, ಕೆಂಪು ಬಣ್ಣದ ಕಾರು ಅದ್ರಲ್ಲಿ ಆಗಮಿಸ್ತಾ ಇದ್ದಾರೆ, ಜೀಪ್, ಅದರಲ್ಲಿ ದರ್ಶನ್ ಇದ್ದಾರೆ ಅನ್ನುವಂತ ಮಾಹಿತಿ. ಅದ್ರಲ್ಲಿ ಧನ್ವೀರ್ ಕೂಡ ಇದ್ದಾರೆ. ಧನ್ವೀರ್ ದರ್ಶನ್ ರನ್ನ ಕರೆತರ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇರೋದು ಒಂದು ಕಡೆ. ಮತ್ತೊಂದು ಕಡೆಯಲ್ಲ ಆ ವಿಜುವಲ್ಸ್ ಕೂಡ ಗಮನಿಸ್ತಾ ಇದ್ವಿ, EXCLUSIVE ವಿಜುವಲ್ಸ್. ತಮಿಳುನಾಡಿನಲ್ಲಿ ದರ್ಶನ್ ಕಾರಿನ EXCLUSIVE ದೃಶ್ಯ ಇದು. ಸುವರ್ಣಾವತಿ ಡ್ಯಾಂನ ಟೋಲ್ ಏನಿದೆ, ಆ ಟೋಲ್ ಬಳಿಯಲ್ಲಿ ದರ್ಶನ್ ಕಾರ್ ಪಾಸ್ ಆಗಿದೆ. ಅಂದ್ರೆ ಸುಮಾರು 1-1.5 ಗಂಟೆಯಲ್ಲಿ ರೀಚ್ ಆಗಬಹುದು ಅನ್ನುವಂತ ಅಂದಾಜನ್ನ ಈಗ ಮಾಡಿಕೊಳ್ಳಲಾಗ್ತಾ ಇದೆ.